ಓ ದೇವ ದಯಾಸಾಗರ, ಇಂದು ನಮ್ಮ ರವಿಯು IAS ಅಧಿಕಾರಿಯಾಗಿ ಮನೆಗೆ ಬರುತ್ತಿದ್ದಾನೆ. ಅವನಿಗೂ ಅವನ ಕೆಲಸದಲ್ಲಿಯೂ ಯಾವ ತೊಂದರೆಯೂ ಬಾರದಂತೆ ಅವನನ್ನು ಕಾಪಾಡುವ ಭಾರ ನಿನ್ನದಪ್ಪ ನಿನ್ನೆ. ಕಾವೇರಿ.
ಇದೇನ್ರಿ, ಇವತ್ತು ನನ್ನ ಮೈದುನ ರವಿ ಪೊಲೀಸ್ ಅಧಿಕಾರಿಯಾಗಿ ಮನೆಗೆ ಬರ್ತಿದ್ದಾನೆ. ಇವತ್ತಾದ್ರೂ ನಗು ನಗುತ್ತಾ ಇರಬಾರ್ದಾ?
ಕಾವೇರಿ, ನಾವಷ್ಟೇ ನಗುತ್ತಾ ಇದ್ದರೆ ಹೇಗೆ ಕಾವೇರಿ? ನಾವಷ್ಟೇ ನಗುತ್ತಾ ಇದ್ದರೆ ಹೇಗೆ? ಯಾವಾಗ ಯಾವಾಗ ಈ ಊರಿನ ರೈತರು ಆ ಸಾವ್ಕಾರ್ ಸತ್ಯಜೀತನ ಚಕ್ರವ್ಯೂಹದಿಂದ ಪಾರಾಗಿ ನಗುತ್ತಾರೋ ಅಂದೇ ನಮಗೆ ನಿಜವಾದ ನಗು ಬರುವುದು ಕಾವೇರಿ, ಅಂದೇ ನನಗೆ ನಿಜವಾದ ನಗು ಬರುವುದು.
ನನ್ನ ಮೈದುನ ಅಂತೂ IPS ಅಧಿಕಾರಿಯಾಗಿದ್ದಾನೆ. ಇನ್ನು ಮುಂದೆ ಈ ಜನಗಳ ಸೇವೆ ಮಾಡುವುದೇ ಅವನ ಕೆಲಸ. ನನ್ನ ಮೈದುನ ರವಿ ಊರನ್ನೇ ಬೆಳಗುವ ರವಿ ಆಗ್ತಾನೆ. ಮಣ್ಣಿನ ಮಗನಾಗಿ ಈ ಜನಗಳ ಸೇವೆ ಮಾಡ್ತಾನೆ.
ಹೌದು ಕಾವೇರಿ, ನಮ್ಮ ರವಿಯು ನ್ಯಾಯ ನಿಷ್ಠೆಯಿಂದ ಕೆಲಸ ಮಾಡಿದರೆ ಅವನ ಕೀರ್ತಿಯೊಂದಿಗೆ ಈ ಮನೆಯ ಕೀರ್ತಿಯು ಸಹ ಬೆಳೆಯುತ್ತದೆ. ಹೋಗ್ಲಿ, ಅವನು ಸಿಹಿ ತಿಂಡಿ ಅಂದರೆ ಅವನಿಗೆ ಮೊದಲೇ ಪಂಚಪ್ರಾಣ. ಅವನಿಗೆ ಏನಾದರೂ ಸಿಹಿ ತಿಂಡಿ ಮಾಡಿದ್ದೇನು?
ನಾನೆಲ್ಲ ಅಡಿಗೆ ಸಿದ್ಧತೆ ಮಾಡಿದ್ದೇನೆ. ಆದ್ರೆ ನನ್ನ ಮೈದುನ ಇವತ್ತು ಪೊಲೀಸ್ ಅಧಿಕಾರಿಯಾಗಿ ಮನೆಗೆ ಬರ್ತಿದ್ದಾನೆ. ಅವನಿಗೋಸ್ಕರ ನಾವೇನಾದ್ರೂ ಕೊಡ್ಬೇಕಲ್ರಿ?
ಕೊಡಬೇಕು ಕಾವೇರಿ, ಕೊಡಬೇಕು. ಆದರೆ ಆ ದೇವರು ನಮಗೆ ಅಷ್ಟೊಂದು ಸಾಮರ್ಥ್ಯವನ್ನು ಇನ್ನೂ ಕೊಟ್ಟಿಲ್ಲವಲ್ಲ ಕಾವೇರಿ, ಇನ್ನೂ ಕೊಟ್ಟಿಲ್ಲವಲ್ಲ. ಇವತ್ತಿನ ದಿವಸ ನಮ್ಮ ರವಿಗೆ ನಾವು ಒಂದು ಜೊತೆ ಬಟ್ಟೆಯನ್ನು ತಂದು ಕೊಡಬೇಕೆಂದರೆ ನನ್ನ ಹತ್ತಿರ ಹಣ ಇಲ್ಲ. ಹೀಗಿರುವಾಗ ಅವನಿಗೆ ನಾವೇನು ತಂದು ಕೊಡುವುದು ಕಾವೇರಿ, ನಾವೇನು ತಂದು ಕೊಡುವುದು?
ರೀ, ನೀವೇನು ಚಿಂತೆ ಮಾಡಬೇಡಿ. ನಾನು ಅಲ್ಪ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೇನೆ. ಆ ಹಣವನ್ನು ತಂದು ಕೊಡ್ತೀನಿ. ಅದರಲ್ಲಿ ನಮ್ಮ ರವಿಗೆ ಬಟ್ಟೆ ತಂದು ಕೊಡುವರಂತೆ.
ಕಾವೇರಿ, ಮೈದುನನ ಮೇಲೆ ಎಷ್ಟೊಂದು ಪ್ರೀತಿ ಮಮಕಾರ ಅಕ್ಕರೆ ನಿನಗೆ. ಹಾ ಕಾವೇರಿ, ದುಡ್ಡನ್ನು ತಂದು ಕೊಡು, ನಾನು ಪೇಟೆ ಹೋಗಿ ರವಿಗೆ ಬಟ್ಟೆಯನ್ನು ತೆಗೆದುಕೊಂಡು ಬರುತ್ತೇನೆ.
ಹಾ, ಆಯ್ತು ರೀ.
ತೆಗೆದುಕೊಳ್ಳಿ ಹಣವನ್ನು.
ಕಾವೇರಿ, ರವಿಗೆ ಬಟ್ಟೆಯನ್ನು ತೆಗೆದುಕೊಡಲು ಹಣ ಕೊಟ್ಟೆ, ನನಗೇನಿಲ್ವಾ?
ನಿಮಗೇನು ಬೇಕಾಗಿತ್ತು?
ಹಾ ಕಾವೇರಿ, ಆ ಬಾಣ ಮೋಡಗಳ ಮೊರೆ ಹೋಗಿ ಆ ಸೂರ್ಯಚಂದ್ರ ನಮ್ಮಿಬ್ಬರ ಮಿಲನಕ್ಕೆ ನಾಚುವಂತೆ ಹಾಡಿ ಕುಣಿದು ಧರೆಗಿಳಿದು ಬರೆಯೋಣ.
ಆಯ್ತ್ರಿ.
ನನಗಾಗಿ ನೀ, ನಿನಗಾಗಿ ನಾ, ಜೀವ ಬಯಸಿ ಬಯಸಿ ಬಂದೆ. ನೀನೇ ಜೀವನ, ನೀನೇ ಜೀವನ, ನೀನೇ ಜೀವನ, ನೀನೇ ಜೀವನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ನಿನಗೆ ಬದುಕಬೇಕು. ನೀನೇ ಜೀವನ, ನೀನೇ ಜೀವನ. ದೇವತೆಯಾಗಿ ಬಂದಿರುವೆ, ನನ್ನ ಮನದಲ್ಲಿ ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ನನ್ನ ಮನದಲ್ಲಿ ತುಂಬಿರುವೆ. ನನಗಾಗಿ ನಿನಗಾಗಿ ನಾ, ನನಗಾಗಿ ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ಹೋಗ್ರಿ.
ಆಯ್ತು ಕಾವೇರಿ, ನಾನು ರವಿಗೆ ಬಟ್ಟೆಯನ್ನು ತೆಗೆದುಕೊಂಡು ಬರುತ್ತೇನೆ.
ಹಾ ಸರಿ, ಬೇಗ ಬಂದ್ಬಿಡಿ.
ಅಣ್ಣ, ಅತ್ತಿಗೆ.
ಬಾರಪ್ಪ ಪ್ರವೀಣ್.
ಅತ್ತಿಗೆ, ರವಿಯು ಇಷ್ಟು ಸಮಯವಾದರೂ ಬರಲಿಲ್ಲವೇ ಅತ್ತಿಗೆ?
ಇರ್ಲಿ ಬಿಡಪ್ಪ, ಇವತ್ತೇ ಅಧಿಕಾರವನ್ನು ಸ್ವೀಕಾರ ಮಾಡ್ತಿದ್ದಾನೆ. ಅವನು ಬಂದ್ರೂ ಬರ್ಬೋದು, ಅಲ್ಲಿ ಅವನಿಗೇನಾದ್ರೂ ಕೆಲಸ ಇರ್ಬೋದಲ್ಲ.
ಅತ್ತಿಗೆ, ಅದು ನಮ್ಮ ರವಿಯು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನೆ ಅತ್ತಿಗೆ.
ಇರ್ಲಿ ಬಿಡಪ್ಪ, ಪ್ರೀತಿ ಮಾಡ್ಲಿ, ಆದಷ್ಟು ಬೇಗ ಮದುವೆ ಮಾಡಿ ಮನೆ ತುಂಬಿಸ್ಕೊಂಡ್ರೆ ಆಯ್ತು. ಅಂದ ಹಾಗೆ ಯಾರಪ್ಪ ಅವಳು? ಯಾರಪ್ಪ ಹುಡುಗಿ?
ಅವಳು ಯಾರಂತ ನಾನು ಹೇಳ್ತೇನೆ ಅತ್ತಿಗೆ.
ಯಾರು ನೀನು? ಇಲ್ಲಿಗೇಕೆ ಬಂದಿರುವೆ?
ನಾನು ಶಿವಣ್ಣನ ಎರಡನೇ ತಮ್ಮ ರವಿಯ ಅಣ್ಣ, ಇಷ್ಟು ದಿವಸ ಕಗ್ಗತ್ತಲಲ್ಲಿ ಕಾಲ ಕಳೆಯುತ್ತಿರುವ ಮಂಜು ಅಂತ.
ಮಂಜು, ಏನಪ್ಪ ನೀನು ಹೇಳುವ ಮಾತು?
ನಿಜ ಅತ್ತಿಗೆ, ಅದೇ ಆ ಮನೆ ಮೂಲಕ ಸತ್ಯಜಿತ್ ಇದ್ದಾನಲ್ಲ, ಅವನ ಮಗಳನ್ನ ರವಿ ಪ್ರೀತಿಸ್ತಾ ಇದ್ದಾನೆ.
ಇಲ್ಲಪ್ಪ, ಇದನ್ನು ಮಾತ್ರ ನಾನು ನಂಬೋದಿಲ್ಲ. ನನ್ನ ಮೈದುನ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ.
ಹೌದು ಅತ್ತಿಗೆ, ಹೌದು, ಅವರು ಹೇಳುವ ಮಾತು ನಿಜವಿದೆ. ರವಿಯು ನಾವು ಆ ಹೇಮಾಳನ್ನೇ ಪ್ರೀತಿಸುತ್ತಿದ್ದಾನೆ.
ಅಲ್ಲಪ್ಪ, ಅಣ್ಣ ಅತ್ತಿಗೆ ಅಂದ್ರೆ ದೇವರು ಅಂತ ಪೂಜೆ ಮಾಡ್ತಿದ್ದ ನನ್ನ ಮೈದುನ ಇದನ್ನೆಲ್ಲ ಹೇಗಪ್ಪ ಒಪ್ಪಿಕೊಂಡ?
ಇಲ್ಲ ಅತ್ತಿಗೆ, ಆ ಹುಡುಗಿ ತುಂಬಾ ತುಂಬಾ ಗುಣವಂತೆ ಅತ್ತಿಗೆ.
ಅವಳು ನಿಮಗೆ ಯಾವಾಗ ಸಿಕ್ಕಿದ್ದಳು?
ಅದೇ ಮೊನ್ನೆ ತನ ಹಾದಿಲಿ ಹೋಗುತ್ತಿರುವಾಗ ಆ ಮಧುಸೂದನ ಅಂದ್ರೆ ಕಾಮುಕ, ಆ ನಾಗೇಂದ್ರನ ಮಗ ಆ ಹೇಮಳನ್ನ ಬಲಾತ್ಕಾರ ಮಾಡಲು ಪ್ರಯತ್ನ ಪಡ್ತಾ ಇದ್ದ. ನಾನೇ ಬಿಡಿಸಿ ಅವನಿಗೆ ಬುದ್ಧಿ ಹೇಳಿ ಎಚ್ಚರಿಕೆ ಕೊಟ್ಟು ಬಂದಿದ್ದೇನೆ.
ನನಗಂತೂ ಒಂದೂ ಅರ್ಥವಾಗುತ್ತಿಲ್ಲ. ಹೇಳಿ ಅತ್ತಿಗೆ, ಹೇಳಿ, ಯಾರಿವರು?
ಇವನು ನನ್ನ ಎರಡನೇ ಮೈದುನ ಮಂಜುನಾಥನಪ್ಪ.
ಅಂದರೆ ಇವನು ನಮ್ಮ ಮಂಜುನಾಥನೇ?
ಹಾಗಾದ್ರೆ ನೀನು ನನ್ನ ಗೆಳೆಯ ಪ್ರವೀಣನೇ?
ಮಂಜುನಾಥ.
ಅವ್ರೇನಾದ್ರೂ ಇದನ್ನೆಲ್ಲ ನೋಡಿದ್ರಿ ಅದೆಷ್ಟೊಂದು ಸಂತೋಷ ಪಡ್ತಾರೋ ಗೊತ್ತಿಲ್ಲ.
ಕಾವೇರಿ, ಅಲ್ಲಿ ನೋಡು, ನಮ್ಮ ಮಂಜುನಾಥ ಬರುತ್ತಿದ್ದಾನೆ, ರವಿ ಬರುತ್ತಿದ್ದಾನೆ. ಬಾರಪ್ಪ ರವಿ, ಈಗ ಬಂದೇನಪ್ಪ?
ಅಣ್ಣ, ನನಗೂ ಆಶೀರ್ವಾದ ಮಾಡು.
ಇವರು ಯಾರಂತ ನನಗೆ ಅರ್ಥವಾಗುತ್ತಿಲ್ಲಲ್ಲ.
ನಾನು ಹೇಳುತ್ತೇನೆ, ನಾನು ಹೇಳುತ್ತೇನೆ. ಇವರೇ ನಿಮ್ಮ ಮೊದಲನೆಯ ತಮ್ಮ ಮಂಜುನಾಥ.
ಹೌದಣ್ಣ.
ಮಂಜುನಾಥ, ನೀನು ನಮ್ಮ ಮಂಜುನಾಥನೇ. ತಮ್ಮ, ನೀನು ಕಳೆದು ಹೋಗಿ ಇಂದಿಗೆ 16 ವರ್ಷ ಕಳೆದವು. ನೀನು ಎಲ್ಲಿದ್ದೆ, ಏನು ಮಾಡುತ್ತಿದ್ದೆ ಎಂಬ ಚಿಂತೆಯೇ ನನ್ನನ್ನು ಕಾಡುತ್ತಿತ್ತು. ಇರ್ಲಿ ಬಿಡಪ್ಪ, ಈಗಲಾದರೂ ಅಣ್ಣನ ನೆನಪಾಗಿ ನೀನು ಮನೆಗೆ ಬಂದಿಲ್ಲಪ್ಪ, ನನಗದಷ್ಟೇ ಸಾಕು, ನನಗದಷ್ಟೇ ಸಂತೋಷವಪ್ಪ.
ಹೌದಣ್ಣ, ಕ್ಷಮಿಸಣ್ಣ, ನಾನು ನಿನ್ನ ಜೊತೆ ಜಗಳಾಡಿ ಬೆಂಗಳೂರಿಗೆ ಹೋಗಿ ಅಲ್ಲೇ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದೆ. ಯಾರೋ ಮಾಡಿದ ಕೊಲೆಗೆ ನಾನು ಸಿಕ್ಕಾಕೊಂಡು ಜೈಲು ಶಿಕ್ಷೆ ಅನುಭವಿಸಿದೆ. ಅದೇ ಅವತ್ತು ನನ್ನ ಅತ್ತಿಗೆಗೆ ಭೇಟಿಯಾಗಿದ್ದೆ. ಆದರೆ ಮನೆಗೆ ನಾನು ಬರಲಿಲ್ಲ. ಯಾಕೆ ಗೊತ್ತಾ? ಒಬ್ಬರನ್ನು ಕೊಲೆ ಮಾಡಬೇಕಾಗಿತ್ತು. ಆ ಕೆಲಸ ಮುಗಿಸಿ ಬಂದೆ, ಅದಕ್ಕೆ ಈಗ ಮನೆಗೆ ಬಂದಿದ್ದೇನೆ.
ಕಾವೇರಿ, ಇವನು ನಮ್ಮ ತಮ್ಮ ಮಂಜುನಾಥನಂತ ನಿಂಗೆ ಮೊದಲೇ ಗೊತ್ತಿತ್ತ?
ಹೌದು ರೀ, ಯಾಕಂದ್ರೆ ಅವತ್ತು ಆ ಸತ್ಯಜಿತ ನನ್ನನ್ನು ಬಲಾತ್ಕಾರ ಮಾಡಲು ಬಂದಾಗ ಶ್ರೀಕೃಷ್ಣನಂತೆ ಬಂದು ಈ ಮಂಜುನಾಥನೇ ನನ್ನ ಮಾನ ಪ್ರಾಣವನ್ನು ಕಾಪಾಡಿದ.
ಈ ಮಾತನ್ನು ನನ್ನ ಮುಂದೆ ಏಕೆ ಹೇಳಲಿಲ್ಲ ಅತ್ತಿಗೆ?
ಹೋಗ್ಲಿ ಬಿಡು ರವಿ, ನೀನು IPS ಅಧಿಕಾರಿಯಾಗಿ ಈ ಸಮಾಜದ ಒಳ್ಳೆಯ ಕೆಲಸ ಮಾಡು. ನಾನು ನನ್ನ ಅಧಿಕಾರದಿಂದ ಅಂದ್ರೆ ನನ್ನ ರೌಡಿತನದಿಂದ ನಾನು ಬುದ್ಧಿ ಕಲಿಸ್ತೀನಿ. ಯಾಕೆಂದ್ರೆ ಈ ಸಮಾಜದಲ್ಲಿ ದುಷ್ಟರು, ಶಿಷ್ಟರು ಅನೇಕ ಜನ ನಮ್ಮ ಅಣ್ಣನಿಗೆ ಹಾಗೂ ಈ ಮಣ್ಣಿನ ಮಕ್ಕಳಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಅಂಥವ್ರಿಗೆ ಬಾರವಿ, ಅಂಥವ್ರಿಗೆ ನಾವಿಬ್ಬರು ಕೂಡಿಕೊಂಡು ಶಿಕ್ಷೆ ಕೊಡೋಣ. ಅಂದಾಗ ನಾಡು ಶಾಂತಿ ಆಗತ್ತೆ.
ಹೋಗಲಿ ಬಿಡಪ್ಪ, ಅದನ್ನೆಲ್ಲ ನೋಡಿಕೊಳ್ಳುವುದಕ್ಕೆ ಆ ನಮ್ಮ ತಂದೆ ರುದ್ರಸ್ವಾಮಿ ಅಜ್ಜನಿದ್ದಾನೆ. ಇರ್ಲಿ ಬಿಡಪ್ಪ, ಮನೆ ಬಿಟ್ಟ ಹೋದ ನನ್ನ ತಮ್ಮ ನೀನು ಮನೆಗೆ ಬಂದೆ. ಅದು ಅಲ್ಲದೆ ಕಷ್ಟಪಟ್ಟು ಸಾಲಿ ಕಲಿತ ನನ್ನ ತಮ್ಮನಿಗೆ ಒಂದು ನೌಕರಿ ಸಿಕ್ತು. ಮನೆಯ ಮಗನಂತಿರುವ ನಮ್ಮ ಪ್ರವೀಣ, ಅದು ಅಲ್ಲದೆ ತಾಯಿಗಿಂತ ಹೆಚ್ಚಾಗಿರುವ ನನ್ನ ಸತಿ ಕಾವೇರಿ. ಇದನ್ನೆಲ್ಲ ನೋಡಿದರೆ ನಮ್ಮ ಮನೆಯು ಮಂತ್ರಾಲಯವಾದಷ್ಟೇ ಸಂತೋಷವಾಗುತ್ತಿದೆಯಪ್ಪ, ಮಂತ್ರಾಲಯವಾದಷ್ಟೇ ಸಂತೋಷವಾಗುತ್ತಿದೆ.
ಹೌದಣ್ಣ, 16 ವರ್ಷದ ನಂತರ ಈ ಮನೆಗೆ ಬಂದಿದ್ದೀನಿ. ಸಾಕ್ಷಾತ್ ಪಾರ್ವತಿ ಪರಮೇಶ್ವರಂತರು ನಿಮ್ಮನ್ನು ಕಂಡು, ನನ್ನ ಸ್ನೇಹಿತ ನನ್ನ ತಮ್ಮನ್ನು ಕಂಡು ತುಂಬಾ ಖುಷಿ ಆಗ್ತಾ ಇದೆ. ಈ ಸುಸಂದರ್ಭದಲ್ಲಿ ಒಂದು ಹಾಡನ್ನು ಹಾಡೋಣ ನಾವೆಲ್ಲರೂ ಕೂಡಿ.
ಹಾಡೋಣಪ್ಪ.
ಅಲ್ಲುಂಟು ಎಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುತ್ತಲೇ ನಿಲ್ತೆ. ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಯು ಏಕೆ? ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೊಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೊಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಇನ್ನು ನಮಗೆಂದು ಆನಂದ ಬಂದ ಈ ಬಾಳಲಿ.
ಇನ್ನು ನಮಗೆಂದು ಆನಂದ ಒಂದೇ ಬಾಳಲಿ.
ತಾಯಿಯ ಪ್ರೇಮ,
ತಂದೆ ಪ್ರೇಮ.
ತಾಯಿಯ ತಂದೆಯ ಪ್ರೇಮ ಸ್ನೇಹವೇ ನಿಮ್ಮ ಕಣ್ಣಲ್ಲಿ ನಾವು ಕಂಡು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಬಾಳೆಂದ ಆಕಾಶದಲ್ಲಿ ಮಕ್ಕಳೇ, ಸೂರ್ಯನಾಗ ಸೂರ್ಯ ಚಂದ್ರ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರಿಂದ
ಅಣ್ಣ, ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ, ನಾನು ಹೋಗಿ ಬರ್ತೇನೆ.
ಹೋಗುವಂತೆ. ನಿಮಗೋಸ್ಕರ ಸಿಹಿ ಅಡಿಗೆ ಮಾಡಿದ್ದೀನಿ, ಎಲ್ರೂ ಸರಿ ಊಟ ಮಾಡೋಣ, ಆಮೇಲೆ ಹೋಗುವಂತೆ.
ಕಾವೇರಿ, ರಸ್ತೆಯಲ್ಲಿ ರವಿ ಬರುವುದನ್ನು ಕಂಡು ಅವನಿಗೆ ಬಟ್ಟೆ ತರುವುದನ್ನೇ ಮರೆತು ಬಿಟ್ಟೆ.
ನನಗೇತಕಣ್ಣ ಬಟ್ಟೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವೇ ಸಾಕು.
ರೊಕ್ಕ ಕೂಡಿಸಿ ಎಲ್ಲ ನಿಮ್ ಕೈ ಕೊಟ್ರೆ ಬಟ್ಟೆ ತಂದಿಲ್ಲ. ಅದ್ರಾಗ 1 ರೂಪಾಯಿ ಏನಾರ ಖರ್ಚು ಮಾಡಿದ್ರಿ ಆಯ್ತು ನಿಮ್ದು. ಸಿಹಿ ಅಡಿಗೆ ಅಲ್ಲ, ಕಟಕ್ ರೊಟ್ಟಿನೂ ಕೊಡಂಗಿಲ್ಲ. ನಡ್ರಿ.